ತರಕಾರಿ ಮಾರುವ ವಿಚಾರದಲ್ಲಿ ಮೈಕ್ ಬಳಸಿ ಅಧಿಕ ಶಬ್ದದಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದನ್ನು ಪ್ರಶ್ನಿಸಿದ್ದಕ್ಕೆ ಪರಸ್ಪರ ಮಚ್ಚು ಲಾಂಗುಗಳನ್ನು ಹಿಡಿದು ಬಡಿದಾಡಿಕೊಂಡಿರುವಂತಹ ಘಟನೆ ಗೌರಿಬಿದನೂರು ನಗರದಲ್ಲಿ ನಡೆದಿದೆ. ಕಳೆದ ಆಗಸ್ಟ್ 28ರ ರಾತ್ರಿ 7ರಿಂದ 8 ಗಂಟೆ ಸಮಯದಲ್ಲಿ ನಗರದ ಮಧುಗಿರಿ ಬಸ್ ನಿಲ್ದಾಣ ಸಮೀಪ ತರಕಾರಿ ಮಾರುತ್ತಿದ್ದ ರಬತ್ ಅಲಿ ಹಾಗೂ ಅಲಿ ರಜಾ ಮತ್ತು ಮಹಮ್ಮದ್ ರಫೀಕ್ ಅಲಿಯಾಸ್ ಡ್ಯಾನಿಶ್ ಹಾಗೂ ನಹೀಂ ಖಾನ್ ನಡುವೆ ಜಗಳ ಶುರುವಾಗಿದೆ. ಇನ್ನು ಪ್ರತಿನಿತ್ಯವೂ ಅಲಿಪುರ ಗ್ರಾಮದ ರಬತ್ ಅಲಿ, ಅಲಿ ರಜಾ ನಗರದ ಮಧುಗಿರಿ ಬಸ್ ನಿಲ್ದಾಣ ಸಮೀಪ ತರಕಾರಿ ಮಾರುತ್ತಿದ್ದರು. ಆದರೆ ಅಧಿಕ ಶಬ್ದದ ಮೈಕ್ ಬಳಸಿ ತರಕಾರಿ ಮಾರುತ್ತಿದ್ದು, ಇದನ್ನು ಸಾರ್ವಜನಿಕರು ಹಾಗೂ ಪೊಲೀಸರು ಸಹ ಸಾಕಷ್ಟು ಬಾರಿ ಪ್ರಶ್ನಿಸಿದ್ದಾರೆ. ಇದೇ ವಿಚಾರವಾಗಿ ಗಲಾಟೆ ಶುರುವಾಗಿದೆ. ಈ ವಿಚಾರವಾಗಿ ಮಾತಿಗೆ ಮಾತು ಬೆಳೆದು ಅಲಿಪುರ ಗ್ರಾಮದ ರಬತ್ ಅಲಿ ಮತ್ತು ಅಲಿ ರಜಾ ಹಾಗೂ ಮಹಮ್ಮದ್ ರಫೀಕ್ ಅಲಿಯಾಸ್ ಡ್ಯಾನಿಶ್ ಟಿಪ್ಪು ನಗರ ನಿವಾಸಿ ಮತ್ತು ನಗರ ಠಾಣೆಯ ರೌಡಿ ಶೀಟರ್ ಹಾಗೂ ನಹೀಂ ಖಾನ್ ಮಿಟ್ಟೇನಹಳ್ಳಿ ನಗರದ ನಿವಾಸಿಗಳ ಮಧ್ಯೆ ಮಧುಗಿರಿ ಬಸ್ ನಿಲ್ದಾಣ ಸಮೀಪ ಗಲಾಟೆ ಶುರುವಾಗಿದೆ. ಸಾರ್ವಜನಿಕರು ಓಡಾಡುತ್ತಿದ್ದ ಸ್ಥಳದಲ್ಲಿ ಆರೋಪಿಗಳು ಮಚ್ಚು ಮತ್ತು ಚಾಕುಗಳನ್ನು ಹಿಡಿದು ಪರಸ್ಪರ ಹಲ್ಲೆ ಮಾಡಿದ್ದಾರೆ. ಇದೇ ಘಟನೆಯಲ್ಲಿ ಡ್ಯಾನಿಶ್ ತಮ್ಮ ನಹೀಂ ಖಾನ್ಗೆ ಗಾಯಗಳಾಗಿದ್ದು, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಂಡು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಗೌರಿಬಿದನೂರು ಠಾಣೆಯಲ್ಲಿ ರೌಡಿಶೀಟರ್ ಆಗಿದ್ದ ಡ್ಯಾನಿಶ್ ದೂರು ನೀಡಿದ್ದು, ಅದರಂತೆ ಪೊಲೀಸರು ರಬತ್ ಅಲಿ ಹಾಗೂ ಅಲಿ ರಾಜಾ ಎಂಬುವರನ್ನ ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರೆ.
ఏమనుకుంటారు ఫోటో ఫస్ట్.